ಹೊಳಲ್ಕೆರೆ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ರೈತರ ಕುಂದುಕೊರತೆ ಸಭೆ ನಡೆಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪ ವಿಭಾಗಾಧಿಕಾರಿಗಳಾದಂತಹ ಮೆಹಬೂಬ್ ಜುಲಾನಿ ಮಾತನಾಡಿ, ರೈತರಿಗೆ ಬೆಳೆ ಕಟಾವು ಮತ್ತು ಬೆಳೆ ವಿಮೆಯ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದಂತಹ ಶ್ರೀಮತಿ ಬಿಬಿ ಫಾತಿಮಾ ಮತ್ತು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ವಿಶ್ವನಾಥ್ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಚಂದ್ರಕುಮಾರ್, ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ರೈತ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಇದು ಬೆಳೆ ವಿಮೆಗೆ ಸಂಬಂಧಪಟ್ಟಾಗೆ CC experiment madam ಅವರು ಮಾತಾಡ್ತಾರೆ, ನಾನು ಒಂದು ಹೇಳ್ಬಿಡ್ತೀನಿ.
ಈಗ ಬೆಳೆ ವಿಮೆ ಎಷ್ಟು ಬಂದಿದೆ ನಿಮಗೆ ಲಾಸ್ಟ್?
6 ಕೋಟಿ 25 ಲಕ್ಷ ಬಂದಿದೆ ಸರ್. ಲಾಸ್ಟ್ ಇಯರ್ 25 ಲಕ್ಷ ಬಂದಿದೆ, 8,000.
6 ಕೋಟಿ 8,000 ಎಕರೆಗೆ ಬಿಟ್ಟಿದೆ.
ಹೌದು.
DBT ಮೂಲಕ ಆಗಿದೆ.
ನೇರವಾಗಿ ಅವ್ರ ಅಕೌಂಟಿಗೆ ಹೋಗುತ್ತೆ ಸರ್. ಸರ್, ಇಲ್ಲಿ ಏನಿದೆ ಅಂದ್ರೆ ವಿಮೆನ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪ್ನಿಯವ್ರು ಕಟ್ಟಿಸ್ಕೊಂತಾರೆ ಸರ್. ನಮ್ಮ ಇಲಾಖೆ ಪಾತ್ರ ಪ್ರಚಾರ ಮಾಡೋದಷ್ಟೇ ನಮ್ಮ ಪಾತ್ರ. ಮತ್ತೆ ಏನಾದ್ರು ಅವ್ರಿಗೆ ಸಮಸ್ಯೆ ಇದ್ರೆ ನಾವು ಅವ್ರನ್ನ ಕೋಆರ್ಡಿನೇಟ್ ಮಾಡ್ತೀವಿ ಸರ್. ಇದು ಅಂದ್ರೆ ಈ ಜಿಲ್ಲಾ ಮಟ್ಟದಲ್ಲಿ ಒಂದು ಇನ್ಶೂರೆನ್ಸ್ ಕಂಪ್ನಿನ ಅಲಾಟ್ಮೆಂಟ್ ಮಾಡ್ತಾರೆ ಸರ್, ಸರ್ಕಾರದಿಂದ ಟೆಂಡರ್ ತಗೊಂಡು. ಅದು ಬೆಳೆ ವಿಮೆಗೆ ಸಂಬಂಧಪಟ್ಟಂಗೆ ಸರ್. ಇನ್ನು CC
ಇಲ್ಲ ಇಲ್ಲ, ಬೆಳೆ ವಿಮೆಯಲ್ಲಿ ನಮ್ಮ ರೈತರು ಹೇಳಿದ್ರು, ಎಕ್ಸ್ಪೆರಿಮೆಂಟ್ ಮಾಡಿರೋದ್ರೆ ಅದನ್ನ ಜಾಸ್ತಿ ಇಳುವರಿ ಇರೋದನ್ನ ಮಾಡ್ತಾರೆ, ಕಡಿಮೆ ಇರೋದನ್ನ ಮಾಡೋದಿಲ್ಲ.
sir, CC experiment ಬರ್ತದೆ. CC experiment 4 ಇಲಾಖೆ ಮಾಡ್ತಾರೆ ಸರ್. ಕೃಷಿ ಇಲಾಖೆ ಒಂದೇ ಮಾಡಲ್ಲ, ಕಂದಾಯ ಇಲಾಖೆ, ಕೃಷಿ ಇಲಾಖೆ, RDPR ಇಲಾಖೆ, ರೆವಿನ್ಯೂ ಇಲಾಖೆ.
ರೈತರ ಹೊಲದ ನೈಋತ್ಯ ದಿಕ್ಕಿನಿಂದ 5 into 10 ಅಂತೇಳಿ ನಾವು ಹೆಜ್ಜೆ ಹಾಕೊಂಡು ಅಲ್ಲಿ ನಾವು ಕಟಾವು ಮಾಡ್ತೀವಿ. ಅದು ರಾಗಿನೂ ಎಷ್ಟು ತೂಕ ಬರುತ್ತೆ, ಮೆಕ್ಕೆಜೋಳ ಆಗಿರ್ಬೋದು ಅಥವಾ ಹೆಸರಾಗಿರ್ಬೋದು. ಆ ತೂಕನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಕಂಪ್ಲೀಟ್ ಆಗುತ್ತೆ ವಿನಃ ಆಮೇಲೆ ರೈತರು ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಬೆಳೆ ಕಟಾವು ಸಮೀಕ್ಷೆ ಮಾಡೋದಿಲ್ಲ.
ಆ ಹೊಲದವರಲ್ಲಿ ಇರ್ಬೇಕು ಮತ್ತೆ.
ಆ ಹೊಲದವ್ರು ಇರಲೇಬೇಕು. ಮೊಬೈಲ್ ಆ್ಯಪ್ ಅಲ್ಲೇ ಮಾಡೋದು, ಆಫ್ಲೈನ್ ಅಲ್ಲಿ ಮಾಡಕ್ ಬರೋದೇ ಇಲ್ಲ. ಇದು ದಯಮಾಡಿ ರೈತರ ಗಮನಕ್ಕೆ. ಹಂತ ಹಂತವಾಗಿ 4 ಕಟಾವಣೆಗಳನ್ನ ನಾವು ಪ್ರಯೋಗಗಳನ್ನ ಮಾಡ್ತಾರೆ.
ಒಂದು ಪಂಚಾಯತ್ ವ್ಯಾಪ್ತಿ.
ಬೇರೆ ಕಡೆ ಅದೇನು ನೈಋತ್ಯದಿಂದ 10 into 5, 5 into 10 ಇರುತ್ತೋ ಆ ಭಾಗದಲ್ಲೇ ಮಾಡಬೇಕು. ಆನ್ಲೈನ್ ಅಲ್ಲಿ, ಆನ್ಲೈನ್ ಆ್ಯಪ್ ಅಲ್ಲೇ ಮಾಡಬೇಕು, ಆಫ್ಲೈನ್ ಅಲ್ಲಿ ತಗೊಳ್ಳೋದಿಲ್ಲ ದಯಮಾಡಿ. ನಂತರ ಏನಾಗುತ್ತೆ, ಕೆಲವೊಂದು ಕಡೆ ಗ್ರಾಮಗಳಲ್ಲಿ ಏನು ನೀರು ಹಾಯಿಸ್ಕೊಂಡಿರ್ಬೋದು, ಬೇರೆ ಏನೋ ಮಾಡಿರ್ಬೋದು, ಬಟ್ ಅದನ್ನ ಮಳೆ ಆಶ್ರಿತ ಅಂತ ನಮ್ಮಲ್ಲಿ ಪಾಣಿಯಲ್ಲಿ ಎಂಟ್ರಿ ಇರುತ್ತೆ. ಬೈ ಲಕ್ ಅದರಲ್ಲಿ ಕಡಿಮೆ ಆಯ್ತು ಅಂದ್ರೆ ಆ ಸಂಬಂಧಪಟ್ಟ ಪಂಚಾಯತಿ ಅಥವಾ ಆ ಗ್ರಾಮಕ್ಕೆ ಸಂಬಂಧಪಟ್ಟ ರೈತರಿಗೆಲ್ಲರಿಗೂ ಅನುಕೂಲ ಆಗುತ್ತೆ. ಅದೇ ರೀತಿ ಆ ಏನು 10 into 5 ಅಲ್ಲಿ ನಾವು ಬೆಳೆ ಸಮೀಕ್ಷೆ ಮಾಡಿರ್ತೀವೋ ಅಲ್ಲಿ ಚೆನ್ನಾಗಿ ಬೆಳೆ ಫಸಲು ತೂಕ ಬಂತು ಅಂದಾಗ ಆ ಭಾಗದ ಎಲ್ಲಾ ರೈತರಿಗೂ ಅನ್ಯಾಯ ಆಗುತ್ತೆ. ತಮ್ಮ ಬೇಡಿಕೆ ಈಗಾಗಲೇ ನಮಗೆ ನಮ್ಮ ಹೊಳಲ್ಕೆರೆ ತಾಲೂಕಿನ ಎಲ್ಲ ರೈತ ಮುಖಂಡರು ಕೂಡ ಇಲ್ಲಿ ಮನವಿ ಕೊಟ್ಟಿದ್ರು. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇದೆ, ಮಾನ್ಯ AC sir ಗಮನಕ್ಕೂ ಇದೆ. ಪ್ರತಿ ಸರ್ವೆ ನಂಬರ್ಗೆ ಬೆಳೆ ಸಮೀಕ್ಷೆ ಆದಾಗ, ಪ್ರತಿ ಸರ್ವೆ ನಂಬರ್ನ ಬೆಳೆ ಸಮೀಕ್ಷೆ ಆದಾಗ ಮಾತ್ರ ತಮ್ಮ ರೈತರ ಎಲ್ಲಾ ರೈತರಿಗೂ ನ್ಯಾಯ ಒದಗಿಸ್ಕೊಡಕ್ ಬರುತ್ತೆ. ಇದು ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಚಿಂತನೆ ಕೂಡ ನಡೀತಾ ಇದೆ, ತಮ್ಮ ಗಮನಕ್ಕೂ ಕೂಡ ಇದೆ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.